ಹುಬ್ಬಳ್ಳಿಯಲ್ಲಿ ಸಮಾಜ ಸೇವೆ, ಮಾನವೀಯತೆ ಹಾಗೂ ಹಿರಿಯ ನಾಗರಿಕರ ಸೇವೆಯನ್ನ ಪ್ರತಿಪಾದಿಸುವ ಉದ್ದೇಶದಿಂದ ಶ್ರೀ ಸಿದ್ಧಿವಿನಾಯಕ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮದಲ್ಲಿ ಭಾವಪೂರ್ಣ ಸನ್ಮಾನ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಧಾರವಾಡ ಜಿಲ್ಲಾಧ್ಯಕ್ಷರು ಹಾಗೂ Chetak TV News 24x7 Private Limited ಉಪ ಸಂಪಾದಕರಾದ ಸನ್ಮಾನ್ಯ ಶ್ರೀ ಸಂಗನಗೌಡ ಹೂವಣ್ಣವರ್ ಅವರಿಗೆ ಸನ್ಮಾನ ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಶ್ರೀ ಹೂವಣ್ಣವರ್, ವಿನಾಯಕ ಹುಲ್ಗೂರ್ ಮಠ್ ಅವರು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂತಹ ಸೇವೆ ಮೂಲಕ ಸಂಸ್ಥೆಯನ್ನ ಕಟ್ಟಿಕೊಂಡು ವೃದ್ಧರು, ಅನಾಥರು ಹಾಗೂ ಸಮಾಜದಲ್ಲಿ ಆಶ್ರಯವಿಲ್ಲದವರಿಗೆ ಶ್ರೇಷ್ಠ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಇಂಥವರನ್ನ ಸರ್ಕಾರವೇ ಗುರುತಿಸಿ ಅವರಿಗೆ ಸಾರ್ವಜನಿಕವಾಗಿ ಸನ್ಮಾನ ಮಾಡಬೇಕು. ಇಂತಹ ಸಂಸ್ಥೆಗಳಿಗೆ ಸಮಾಜದ ಪ್ರತಿಯೊಬ್ಬರೂ ಕೈಜೋಡಿಸಿ ಸಪೋರ್ಟ್ ನೀಡಿದಾಗ ಮಾತ್ರ ವೃದ್ಧರು, ಅನಾಥರು ಉತ್ತಮ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಖ್ಯಾತ ಗಾಯಕ ಹಾಗೂ ಸರಿಗಮ ವಿನ್ನರ್ ಮೈಬೂಬ್ ಸಾಬ್ ಮುಖ್ಯ ಅತಿಥಿಯಾಗಿ ಆಗಮಿಸಿ ತಮ್ಮ ವಿಶಿಷ್ಟ ಉಪಸ್ಥಿತಿಯಿಂದ ಸಮಾರಂಭವನ್ನು ಹಿರಿಮೆಗೆತ್ತಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವಿನಾಯಕ್ ಹುಲ್ಗೂರ್ಮಠ್ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ವಹಿಸಿಕೊಂಡು ಮಾತನಾಡಿದರು. ಅವರು ಸಮಾಜದ ಏಳಿಗೆಯ ಅರ್ಥ ವೃದ್ಧರನ್ನ, ಅನಾಥರನ್ನ, ಅಂಗವಿಕಲರನ್ನ ಹಾಗೂ ವಿಕಲಚೇತನರನ್ನ ಪ್ರೀತಿಯಿಂದ ನೋಡಿಕೊಳ್ಳುವುದರಲ್ಲಿದೆ. ಅವರನ್ನ ಸಮಾಜದಲ್ಲಿ ಗೌರವದಿಂದ ಬೆಳೆಸಿದಾಗ ಮಾತ್ರ ನಿಜವಾದ ಮಾನವೀಯತೆ ಅರ್ಥ ಹೊಂದುತ್ತದೆ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಂದು ಅಂಶವನ್ನಾದರೂ ಸಮಾಜ ಸೇವೆಗೆ ಮೀಸಲಾಗಿಡಬೇಕೆಂದು ಹೇಳಿದರು. ವೃದ್ಧಾಶ್ರಮದಲ್ಲಿರುವ ಎಲ್ಲ ವೃದ್ಧರು, ಆಶ್ರಮದ ಮಕ್ಕಳು, ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಗಣ್ಯರು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಸಮಾರಂಭದಲ್ಲಿ ಆತ್ಮೀಯತೆಯ ವಾತಾವರಣ ನೆಲೆಸಿತ್ತು.
ಆ ವಿಚಾರಗಳನ್ನ ಓದ್ರಿ, ಒಳ್ಳೆ ಒಳ್ಳೆ ಪ್ರವಚನ ಕೇಳ್ರಿ, ಒಳ್ಳೆ ಒಳ್ಳೆ ಏನಂತಂದ್ರೆ ವಿಷಯಗಳನ್ನ ತಿಳ್ಕರಿ. ಏನಂದ್ರೆ ಮೈಕ್ ಐತಿ, ಒಳ್ಳೆ ಒಳ್ಳೆ ಸಂಗೀತನ ಕಲೀರಿ. ಆಮೇಲೆ ಏನಂತಂದ್ರೆ ನಿಮಗ ಕೆಲಸವನ್ನು ಮಾಡ್ರಿ. ಇಂಥವೆಲ್ಲ ಮಾಡ್ಕೊಂತ ಹೋದಾಗ ನಿಮ್ದು ಏನೈತಂದ್ರೆ ನಿಮ್ದು ನಿಜವಾಗ್ಲೂ ಮೈಂಡ್ ಫ್ರೆಶ್ ಇರ್ತತಿ, ಆಮೇಲೆ ಆರೋಗ್ಯನೂ ಚಲೋ ಇರ್ತತಿ. ಆಮೇಲೆ ಒಳ್ಳೆ ಒಳ್ಳೆಯವ್ರನ್ನ ಫ್ರೆಂಡ್ಸ್ ಅನ್ನ ಏನಂತಂದ್ರೆ ಅವ್ರನ್ನ ಪರಿಚಯ ಮಾಡ್ತೇವೆ. ಅವರಿಂದ ನಿಮ್ಗೆ ಏನಂತಂದ್ರೆ ಅವ್ರು ಏನಪ್ಪ ಸರಿ ಇಲ್ಲ ಹಂಗಂತಂದ್ರೆ ಅವ್ರು ಬಿಟ್ಟು ಬಿಡ್ಬೇಕು. ನೀವು ಮುಂದೆ ಹೋಗುವಂತ ವಿಚಾರನ ಗಮನದಲ್ಲಿ ಇಟ್ಟುಕೊಳ್ಳಿ ದಯಮಾಡಿ. ಯಾಕಂತಂದ್ರೆ ನಿಮ್ಗೆ ಹೇಳಕ್ ಇಷ್ಟ ಮಾಡ್ತಾನೆ, ಸಮಾಜ ದೊಡ್ಡದು ವಿಶಾಲ ಐತಿ. ಹಾಗಾಗಿ ನಿಮ್ ಕೈಲಿ ಆದಷ್ಟು ಒಳ್ಳೇದನ್ನ ಬಯಸ್ರಿ ಒಬ್ಬರಿಗೆ.
ಅಂತಂದ್ರೆ ಒಳ್ಳೆ ಒಳ್ಳೆ ಬುಕ್ಸ್ ಓದ್ರಿ, ಪೇಪರ್ಸ್ ಬರ್ತಾವ, ಪೇಪರ್ಸ್ ಓದ್ರಿ. ಮತ್ತ ಆಮೇಲೆ ಈಗ ನೋಡಿದ್ರೆ ಅವ್ರು ಬಂದು ಕೆಎಲ್ಇ ಇಂದ ಡಾಕ್ಟರ್ಸ್ ಬಂದಾರೆ, ನೀನ್ ನರ್ಸ್ ಬಂದಾರೆ, ಫಿಸಿಯೋಥೆರಪಿ ಮಾಡ್ಬೇಕು, ನಿಮ್ಗೆ ಆರೋಗ್ಯ ಚಲೋ ಇರ್ಲಿ ಅಂತಂದು ಪಾಪ 20 ಮಂದಿ ಬಂದಿದಾರ ಅವ್ರು. ಅವ್ರು ಬಂದು ಏನ್ ಮಾಡತ್ತಾರ ಅಂತಂದ್ರ ನಿಮ್ಗೋಸ್ಕರ ಏನು ನೀವು ಚೆನ್ನಾಗಿರ್ಲಿ. ನಾನ್ ನಿಮ್ಗೆ ಒಂದ ಮಾತು ಹೇಳ್ಬಿಟ್ಟೇನೆ, ಏನೈತಂದ್ರೆ ನಿಜಕ್ಕೂ ನೀವೆಲ್ಲ ಪುಣ್ಯ ಮಾಡಿರಿ, ನಿಜವಾಗ್ ಪುಣ್ಯ ಮಾಡಿರಿ ನೀವು. ಯಾಕೆ ಇದನ್ನ ಯಾಕೆ ಇಷ್ಟಪಡ್ತಾನೆ ಅಂತ ನಿಮಗೇನಾರ ನಾನು ಆ ಸಿಟ್ಟಿನ್ಯಾಗ ಏನಾರ ತಪ್ಪು ಮಾಡಿದ್ರೆ ಬೈದಿರ್ಬೋದು, ಆದ್ರೆ ಏನೈತಿ ನಿಮ್ ಒಳ್ಳೇದಕ್ಕ ಅಂತ ಬಯಸ್ತಲ್ಲ. ನಾನು ಬೇರೆ ಬೇರೆ ವಿಚಾರಕ್ಕಂತ ಬಯಸೋದಿಲ್ಲ. ಯಾಕೆಂತಂದ್ರ ಆಶ್ರಮದಲ್ಲಿ ಏನೈತಂದ್ರ ವಯಸ್ಸಾದ್ಮೇಲೆ ಪಾಪ ಅವ್ರಿಗೆ ತಡ್ಕೊಳಕ್ ಆಗಲ್ಲ, ಗಲೀಜ್ ಮಾಡ್ಕೊತೀರಿ. ಆಮೇಲೆ ಏನೈತಂದ್ರ ನಿಮ್ಮ ಮೈಂಡ್ ಸರಿ ಇರಲ್ಲ, ಮತ್ತ ನಿಮ್ ಮೈಂಡ್ ವೀಕ್ನೆಸ್ ಆಗಿರ್ತತಿ, ಅದನ್ನ ನನ್ಗೆ ಗೊತ್ತೈತಿ. ಆದ್ರೂ ಸಹ ನಿಮ್ಮನ್ನ ಏನೈತೆ ಅಂದ್ರೆ ಒಂದೀಟ್ ಏನೇ ಒಂದೀಟ್ ಅದ್ರಾಗ ಒಂದ್ ದಾರಿಗೆ ತಂದೇನೆ. ನನ್ ಕೈಲಿ ಆದಷ್ಟು ನಾನು ನಿಮಗೆ ಏನೈತಿ ಅಂದ್ರೆ ಸಾಧ್ಯ ಅಷ್ಟು ಮಾಡೇನಿ. ಏನೈತಂದ್ರೆ ಏನೇನೋ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಏನೇನೋ ಅವ್ರ ಕಡೆ ಇವ್ರ ಕಡೆ ಏನೋ ಅಲ್ಲಿ ಹೋಗಿ ಇಲ್ಲಿ ಹೋಗಿ ನಾ ದುಡ್ಕೊಂಬಂದು ಅದನ್ನ ಇದನ್ನ ಮಾಡಿ ಏನಂದ್ರೆ ನಿಮ್ ಟಿವಿ ಹಾಕಿ ನಿಮ್ಗೆಲ್ಲ ತಂದು ಇಲ್ಲಿ ಹಾಕಿ ಅದನ್ನ ಮಾಡಿ ರೇಷನ್ ಹಾಕಿ ಯಾರ್ಯಾರ ಜೊತೆ ಬಯಸ್ಕೊಂಡು ನನ್ನ ಏನ್ ನನ್ನ ಹೆಸರು ಬೈದರ್ ಮಾಡ್ತಿರ್ತಾರೆ. ಆದ್ರೆ ನಾವು ಅದೆಲ್ಲ ತಲೆಯಾಗ ಇಟ್ಕೊಂಡಿಲ್ಲ. ಏನೈತಂದ್ರೆ ಆ ತಲೆಯಾಗ ಇಟ್ಕೊಂಡಿದ್ದೇನು, ಒಬ್ಬರಿಗೆ ಒಳ್ಳೇದನ್ನ ಮಾಡ್ಬೇಕು, ಒಬ್ಬರಿಗೆ ಏನೈತಂದ್ರ ಸಮಾಜಕ್ಕೆ ಒಳ್ಳೇದೊಂದು ಕೊಟ್ಟು ಹೋಗೋಣ. ನಾವ್ ಇರೋಷ್ಟಿದ್ದೀವಿ, ಹಬ್ಬ ಮಾಡಿದ್ರೆ ನೀವು ಎಷ್ಟು ವರ್ಷ ಅಂತೀರಿ, ಇವತ್ತು ಇರ್ತೀರ ನಾಳೆ ನಮ್ಗ ಗೊತ್ತಿಲ್ಲ. ಇದ್ದಿದ್ರಾಗ ಒಳ್ಳೇದನ್ನ ಮಾಡೋಣ, ಎಫೆಕ್ಟ್ ಹಾಕಿ ಒಳ್ಳೇದನ್ನ ಮಾಡೋಣ, ಒಬ್ಬರಿಗೆ ಒಳ್ಳೇದ್ ಮಾಡೋಣ. ಮತ್ತ ಆಮೇಲೆ ಏನೈತಂದ್ರ ನಮ್ ಕೈಲಾದಷ್ಟು ಏನೈತಂತಂದ್ರ ದರಿದ್ರತನವನ್ನ ಬಿಡ್ರಿ. ಏನೇ ನಿಮ್ ಕೈಲ ಏನೇನು ಹಬ್ಬ ಮಾಡಿದ್ರೆ ಏನು ಮಾಡ್ಬಿಡ್ರಿ, ನೀವು ನೀಟಾಗಿ ಕ್ಲೀನ್ ಆಗಿರ್ರಿ, ನಿಮ್ಮ ಬಟ್ಟೆ ಕ್ಲೀನ್ ಆಗಿರ್ತಾರೆ, ಸಿಸ್ಟಮೆಟಿಕ್ ಇಟ್ಟಾರಿ, ಜಾಸ್ತಿ ಎಲ್ಲ ಏನು ಕೊಕಣಿ ನೀಟಾಗಿ ಇಟ್ಟಿದ್ದಾರೆ. ಬೆಳಗ್ಗೆ ಎದ್ದು ದೇವ್ರ ಕೈ ಮುಗೀರಿ, ನಿಮ್ಗೆ ಏನೋ ಕಷ್ಟ ಇದ್ರು ನಮ್ ಮುಂದೆ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕರಿ ಅನ್ನೋದು ಉದ್ದೇಶ ಅಷ್ಟೇ. ನೀವ್ ನಿಜವಾಗ್ಲೂ ದೇವ್ರ ಮಕ್ಳು ಅಂತಾರೆ ಎಲ್ಲಾರು, ನಿಜವಾಗ್ಲೂ ನೀವು ದೇವ್ರ ಮಕ್ಳ ಯಾಕಂತಂದ್ರೆ ಇದ್ದಾರೆ ನಿಜವಾಗ್ಲು ನೋಡ್ರಿ. ನನ್ನ ತಂದೆ ತಾಯಿ ಅದ, ತಂದೆ ತಾಯಿ ಇದ್ರು ನಮ್ಗೆ ಏನೈತಂದ್ರ ಬರೇ ಒಬ್ಬರೇ ನಮ್ಮ ನಾವ್ ಮಾತಾಡ್ಕೊಂತ ಮಾತಾಡ್ಕೊಂತ ಹೋಗಿ ಹಾಗೆ ಆಗಿಲ್ಲ. ಏನೈತಿ ಅಂತಂದ್ರೆ ನಾನು ಈಗ ಸರ್ ಕರ್ಸಿದ್ ನಾನು ಏನಿಲ್ಲ ಅಂತಂದ್ರೆ ಹೇಳಕ್ ಇಷ್ಟಪಡ್ತೀನಿ. ನಾನು ಮಠದಲ್ಲಿ ಬೆಳೆದಂತ ವ್ಯಕ್ತಿ, ನಾನು ಮಠದಲ್ಲೇ ಬೆಳೆದಿದ್ದೆ 1ನೇ ಕ್ಲಾಸ್. ಇದನ್ನು ತಲೆಯಾಗಿ ನಮ್ಮ ಮನೆಯಲ್ಲಿ ಏನೈತಿ ಹಬ್ಬ ಮೂರ್ ಮಂದಿ ನಾಲ್ಕು ಮಂದಿ ಅಕ್ಕಂದಿರು, ಮೂರ್ ಮಂದಿ ಅಣ್ಣಂದಿರು. ನಾವು ಮಠದಲ್ಲಿ ಬೆಳೆದ ಕಾರಣ ಏನೋ ಒಂದ್ ಬೇರೆ ಇರುತ್ತೆ ಅವೆಲ್ಲ. ಹಾಗಾಗಿ ಏನೈತಂದ್ರೆ ಆ ಬಂಧದಲ್ಲಿ ಬಂದು ಏನೈತಂದ್ರೆ ಒಳ್ಳೆ ಒಳ್ಳೆ ವಿಚಾರ, ಆಧ್ಯಾತ್ಮಿಕ, ಆಮೇಲೆ ಪ್ರವಚನ, ಪುರಾಣ, ಸಂಸ್ಕೃತಿ ಇವೆಲ್ಲ ಕಲಿತು ಏನೈತಂತಂದ್ರೆ ಅವೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಉಳ್ಸ್ಕೊಂಡ್ ಬರೋಂತ ಸಮಾಜ ಇದು. ಸಮಾಜಕ್ಕೆ ಸಮಾಜ ಒಳ್ಳೆ ಕೆಲಸ ಮಾಡೋದು. ಒಬ್ಬರು ಯಾರೇ ಇರ್ಲಿ, ಅವ್ರ ಗುರುಗಳು ಹೆಂಗ ಇರ್ಲಿ, ಈಗ ನಮ್ ಸಿದ್ದೇಶ್ವರ ಗುರುಗಳು ಅಂತ ಒಂದು ಶಾದ ಏನಂತ ಅನ್ನೋದು ಒಂದು ಇದಾಗತ್ತೆ ಅಂತ ಒಂದು ಹೇಳ್ಬೇಕು.
ಶಾರ್ಟ್ ಅಂಡ್ ಶೂಟ್ ಆಗಿದ್ರು ನೋಡಿ. ಒಬ್ಬ ಗುರು ಇದ್ದ. ಆ ಗುರು ಏನ್ ಮಾಡ್ದ ಅಂತಂದ್ರೆ, ಒಬ್ಬ ನಿಮ್ಗೆ ಇದನ್ನೆಲ್ಲ ಹೇಳಿದ್ರಿ ಕೂಡ, ಆ ಗುರು ಇದ್ದ. ಆ ಗುರು ಏನ್ ಮಾಡ್ದ ಅಂತಂದ್ರೆ, ಸ್ಕೂಲ್ ಎಲ್ಲಾ ಹುಡುಗರನ್ನು ಕುದಿಸಿ ಪಾಠ ಹೇಳ್ತಾರೆ. ಪಾಠ ಹೇಳುವಾಗ ಒಂದ್ ಹುಡುಗ ಏನ್ ಮಾಡ್ದ, ಆಕಸ್ಮಿಕವಾಗಿ ಒಂದ್ ಹುಡುಗ ವಾಚ್ ಬಂದ. ವಾಚ್ ಬಂದ್ ಏನ್ ಮಾಡ್ದ ಅಂತಂತಂದ್ರೆ, ಬಡ ಬಡ ಮುಂದ್ ಕಿಶೆದಾಗ ಮಾಡ್ದ. ಆ ವಿದ್ಯಾರ್ಥಿ ಏನ್ ಮಾಡ್ದ, ಸರ್ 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 ಅಂತ ಸರ್ ಹತ್ರ ಹೋದ. ಸರ್ ನಾ ಸರ್ ಒಂದ್ ನಿಮಿಷ ಮಾತಾಡ್ಬೇಕು ಸರ್ ನಿಮ್ ಜೊತೆಗೆ ಅಂತ. ಏನಪ್ಪಾ ಅಂತ ಕೇಳಿದ ಗುರು. ಅವಾಗ ಏನಂತಂದ್ರೆ, ಏನಾಗಿದೆ ಸರ್, ನಾನು ವಾಚ್ ವಾಚ್ ಸರಿ, ಎಲ್ಲಿ ಹೋಗೈತೆ ನಡಿ, ನಾ ಎಲ್ಲ ಬರ್ತೇನೆ ಅಂತಂದ್ರೆ ಒಂದಿಷ್ಟು ಒಂದ್ 20 ಅರ್ಬಿ ಕೊಟ್ರು. ಕರ್ಚಿಪ್ ಕರ್ಚಿಪ್ ಕೊಟ್ಟು ಎಲ್ಲಾರು ಕಡ್ಡಿ ಕಟ್ಟಿದ್ರು. ಕಣ್ಣಿ ಕಟ್ಟಿದ ಮೇಲೆ ಒಟ್ಟನ್ನು ಸಾಲು ಕಣ್ಣು ಕಟ್ಟಿದ್ರು. ಕಣ್ಣು ಕಟ್ಟಿ ಏನಾಯ್ತು ಅಂತಂದ್ರೆ, ಲಾಸ್ಟ್ನೇಕ್ ಅವರು ಕಟ್ಕೊಂಡಿದ್ರು. ಕಟ್ಕೊಂಡು ಎಲ್ಲಾ ಹುಡುಗನ ಚೆಕ್ ಮಾಡಿದ್ರು. ಒಂದ್ ಹುಡುಗನ ಜೇಬ್ನ್ಯಾಗ ಆ ವಾಚ್ ಇತ್ತು. ಆ ವಾಚ್ ತಗೊಂಡು ಹೋಗಿ ಏನ್ ಮಾಡಿದ್ರು, ಬಹುಶಃ ಆಮೇಲೆ ಅವು ಯಾರಿಗೆ ಇಲ್ಲ. ಆಮೇಲೆ ಆ ವಿದ್ಯಾರ್ಥಿ ವಾಚ್ ಸಿಗ್ತಲ್ಲ ಏನಂದು ಅಂತ ಬಂದು ಬೆಂಚ್ ಮೇಲೆ ಕುಂತ. ಏನ್ರಿ ಬೆಂಚ್ ಮೇಲೆ ಕುಂತ ಮೇಲೆ ಏನೈತಿ, ಯಾರು ನೀನ್ ವಾಚ್ ಅಂತ ಕೇಳಿದ್ರು. ಆ ವಾಚ್ ಅವ್ನು ಹೇಳಿಲ್ಲ, ಯಾರು ಅಂತ ಹೇಳಿಲ್ಲ ಅಂತ ಹುಡುಗರು ಒಟ್ಟು ವಾಚ್ ಕೊಟ್ರು. ಅಂತ ಮೇಲೆ ಅವ ಏನ್ ಮಾಡ್ದ, ಆ ವಿದ್ಯಾರ್ಥಿ ಏನ್ ಮಾಡ್ದ ಗೊತ್ತಾ? ಆಮೇಲೆ ಲಾಸ್ಟ್ನೇದ ಏನೈತೆ ಅಂತಂದ್ರ, ಆ ಗುರುಗಳ ಒಬ್ಬ ಅಡ್ಮಿಷನ್ ಮಾಡ್ಸ್ಬೇಕಂತ ಒಂದು ರಿಟೈರ್ಡ್ ಆಗಿದ್ರು ಸ್ಕೂಲ್ ಹೋಗಿ. ಏ ಪ್ರೈವೇಟ್ ರೀ, ಇಲ್ಲೆಲ್ಲ ನಾವು ಅಡ್ಮಿಷನ್ ಮಾಡ್ಕೊಳೋದಿಲ್ಲ, ನೀವು ಹೋಗ್ರಿ ಸರ್ಕಾರ ಸ್ಕೂಲ್ಗೆ, ಇಲ್ಲೆಲ್ಲ ನೀವು ಫೀಸ್ ಕೊಟ್ಟ ಅಷ್ಟೇ ಅಂತಂದು ಅವ್ರಿಗೆ ಏನೇನ ಅಂದ್ರೆ ಕಳ್ಸ್ಬಿಟ್ರು. ಆ ಗುರುಗಳು ಹೊರಗೆ ಹೋಗಿ ಏನ್ ಮಾಡಿದ್ರು ಅಂತಂದ್ರೆ ಕುಂತ್ರು. ಅವಾಗ ಡಿಸಿ ಬಡ ಡಿಸಿ ಬಂದು ಎಷ್ಟು ಮಂದಿ welcome ಮಾಡ್ತಾರೆ. ಓ ಜಿಲ್ಲಾಧಿಕಾರಿ ಬಂದ್ರು. ಡಿಸಿ ಅಂದ್ರೆ ನಿಮ್ಗೆ ಕೇಳ್ತಾರಲ್ಲ, ಜಿಲ್ಲಾಧಿಕಾರಿ. ಆ ಜಿಲ್ಲಾಧಿಕಾರಿ ಬಂದು ಎಷ್ಟು ಮಂದಿ welcome ಮಾಡಿದ್ರು. ಓ ಓ ಬಂದ್ರು. ಅವಾಗ ಅವ್ರು ಏನಾಯ್ತು, ಹೊರಗಿನ ಬೆಂಚ್ ಮೇಲೆ ಕೂತಿದ್ದ ಅವಾಗ ಡಿಸಿ ಬಂದು, "ಓ ಗುರುಗಳ ನಮಸ್ಕಾರ" ಅಂತ ಅದು ಇದ್ದ. ಆ ಗುರುಗಳ ಗೊತ್ತಲ್ಲ, ಯಾರಪ್ಪ ನೀನು ಅಂತ ಕೇಳಿದಾಗ, ಅವಾಗ ಗುರುಗಳ ನಾನು ಕ್ಲಾಸ್ ಎಂಟಿಗೆ ಸರ್, 5ನೇ ಕ್ಲಾಸ್ 2ನೇ ಕ್ಲಾಸ್ ತಿಳುವಳಿಕೆ ಇಲ್ಲಾಗ ಹೇಳತ್ತೀನಿ ನಾವು. ತಿಳುವಳಿಕೆ ಇಲ್ಲ ಸಣ್ಣ ಒಂದು ತಪ್ಪು ಮಾಡಿದ್ದೆ. ಆ ತಪ್ಪನ್ನ ನೀವು ನನಗೆ ಏನಂತಂದ್ರೆ ಅವೆಲ್ಲ ಆ ವಾಸನೆ ತಗೊಂಡು ಆಮೇಲೆ ಆ ಡಿಸಿ ಜಿಲ್ಲಾ ಅಧಿಕಾರಿ ಅವಾಗ ಅಂದ್ಮೇಲೆ, ಹೌದೇನಪ್ಪ, ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ನೀವು ಮತ್ತೆ ಗೊತ್ತಿಲ್ಲ ಅಲ್ಲಪ್ಪ, ಅವಾಗ ನಾನು ಕಣ್ಣಿಗೆ ಬಟ್ಟಿ ಕಟ್ಕೊಂಡಿದ್ದೆ ಅಂತ ಹೇಳಿದ್ರು. ಅಂದ್ರೆ ವಿಶೇಷ ಏನಿಲ್ಲ ಅಂತಂದ್ರ, ಅವಾಗ ಅವರು ಒಬ್ಬ ಮನುಷ್ಯನ ಮೇಲೆ ಮನುಷ್ಯನಿಗೆ ಪರಿಣಾಮ ಬೀಳಬಾರ್ದು ಅಂತ ಉದ್ದೇಶ ಏನಂತಂದ್ರೆ, ಮಾಡೋದು ನಾವು ತರಿಸಿದ ಉದ್ದೇಶ ಏನಂದ್ರೆ, ನಮ್ಮ ಅವರು ಇಷ್ಟು ಸೇವೆ ಮಾಡಿ ನಾನು ನಿಮ್ಮ ಒಂದು 60 ಮಂದಿ ಈ ಕೈಯಿಂದ 20, 26 ಮಂದಿ, 27 ಮಂದಿ ಚೌಕು ಬಂದು ರೊಕ್ಕದ ಹೋಗಿ ಅನಾಥ ಹೋಗಿ ಏನೆಲ್ಲ ಸುಧಾರಿಸಿ ಹೋಗಿ ಮಶಾನಕ್ಕೆ ಹೋಗಿ ರೊಕ್ಕ ಖರ್ಚು ಮಾಡಿ ಸೇವೆ ಮಾಡಿದೆ.
ನಂದ ರೊಕ್ಕ ಖರ್ಚು ಮಾಡ್ಕೊಂಡು, ನಂದ ಡೀಸೆಲ್ ಖರ್ಚು ಮಾಡ್ಕೊಂಡು, ನಂದ EMI ಕಟ್ಕೊಂಡು, ನಂದ ನೋಡ್ಕೊಂಡು, ನಂದ ಗಾಡಿ ಕಟ್ಕೊಂಡು, ನಾನೇ ಎಲ್ಲ ಮಾಡಿದ್ರು ಸಹ ನಾನು ಅಂದಿಲ್ಲ ಸಮಾಜದಲ್ಲಿ. ನಾನು ಅಂತ ನಾಯಿಯಾಗಿ ಹೋಗ್ಯಾರ, ರೊಕ್ಕ ರೊಕ್ಕ ಅಂತ ಕಪ್ಪೆ ಹೋಗ್ಯಾರ. ಅದು ನಮ್ಗೆ ಎಕ್ಸಾಂಪಲ್ ಓದಿದ್ದು. ಆದ್ರೂ ಸಹ ನಿಮಗೆ ಹೇಳಾಕತ್ತೀನಿ, ನಮ್ಮಂಗ ಇನ್ನೊಂದ್ ನಾಲ್ಕು ಜನ ಬೆಳೀಲಿ, ನಾವು ಅದ್ರ ಪರಿಸರದಲ್ಲಿ ಬಂದೀವಿ. ಅದಕ್ಕೆ ಸಾಧ್ಯ ಆದಷ್ಟು ಅವ್ರು ಏನಿದೆ ಅಂದ್ರು, ಒಬ್ಬರು ಏನೋ ಒಬ್ಬರು ಆಕಸ್ಮಿಕವಾಗಿ ರೀತಿಗೆರಿತನ ಮಾತಾಡಿದ್ರು. ಅದಕ್ಕೆ ಸಮಾಜ ಅಂತ ಒಳ್ಳೆ ಕೆಲಸ ಆಗಬಾರ್ದು ಸಮಾಜದಲ್ಲಿ. ದಯಮಾಡಿ ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಅವ್ರನ್ನೆಲ್ಲ ಕೆಲಸಗಳನ್ನ ತಲೆಗಿಟ್ಟು ರಿಪೋರ್ಟ್ಗಳನ್ನು ಅವ್ರ ಒಂದ್ ಇದಕ್ಕೆ ಹಾಕ್ನಾಗ ಇದೇ ರಿಪೋರ್ಟ್ ಇರ್ತಾವ, ಅದನ್ನು ಆ ವಿಚಾರ ಕೇಳಿ ಅವನ್ನೆಲ್ಲ ತಲೆಗಿಟ್ಟು ಇಲ್ಲಿ ಬಂದಿದ್ದಕ್ಕೆ ಅವ್ರ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು. ಯಾಕಂತಂದ್ರೆ ನಾನು ಏನು ನಾನು ಅಂತಿಲ್ಲ, ನನ್ನ ಹತ್ರ ಮಾಡಿಸ್ರಿ, ನನ್ನ ಪಬ್ಲಿಕ್ ಚೀಟಿ ಕೊಡ್ರಿ. ಆಮೇಲೆ ಏನಂತಂದ್ರೆ ಯಾರೋ ಒಂದು ಅಜ್ಜಿ ಹಿಡ್ಕೊಂಡು ನಮಗೆ ಡ್ರೈಪರ್ ಗೀಪರ್ ಹಾಕೋದು, ಆಮೇಲೆ ಇದೇ ಮಾಡಿ ಹಾಕತ್ತಿಲ್ಲ ನಾನು. ಅಕ್ಕಾವು ಇವನ್ನೆಲ್ಲ ಫ್ರೀ ಇಟ್ಕೊಂಡ್ರಿ. ಆಮೇಲೆ ನಾನು ಇವನ್ನೆಲ್ಲ ನಿಂತು ಪ್ರಾರ್ಥನೆ ಮಾಡೋದು, ಆಮೇಲೆ ಅಂತ ಹೇಳತ್ತಿಲ್ಲ ನಾನು. ನಾ ಏನ್ ಹೇಳಿದೆ, ಸಮಾಜದಲ್ಲಿ ಮನುಷ್ಯರ ಮೇಲೆ ಒಂದು ಪರಿಣಾಮ ಬೀರ್ಬಾರ್ದು. ನಮ್ದು ಏಟ್ ಕೆಲಸ ರೀ, ಎಷ್ಟೆಷ್ಟೋ ಮಠ ಮನೆಗಳಲ್ಲಿ, ಎಷ್ಟೆಷ್ಟೋ ಮಠ ಮಂದಿರಗಳಲ್ಲಿ ಏನ್ ಎಷ್ಟೆಷ್ಟೋ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು ಅದಾರ ಇನ್ನು. ಹಾಗಾಗಿ ಇನ್ನೂ ಕಲಿಯತ್ತಾರ. ಅದಕ್ಕೆ ಸಮಾಜ ಒಳ್ಳೆಯ ಕೆಲಸ ಆಗಬಾರ್ದು. ಎಲ್ಲಾರು ನಾವು ಒಂದೇ ಅನ್ನೋ ವಿಚಾರದಲ್ಲಿ ಆ ಭಾವಿಸಿ ನಾವ್ ಯಾವ ಭಾವನೆ ಇಟ್ಕೊಂಡು ಇದು ಮಾಡಿಲ್ಲ. ಏನಕ್ಕಂದ್ರೆ ಇದ ಒಂದು ಭಾವನೆ ಅರ್ಥ ಎಲ್ಲಾ ಒಂದು ಪೀಳಿಗೆಗಳನ್ನ ಸಮಾಜದಲ್ಲಿ ನಮ್ಮ ಇರೋಂಥ ಭಾವನೆ ತರಿಸಿದ್ದೇನೆ. ಸರ್, ನೀವು ಬಂದಿದ್ದಕ್ಕೆ ಧನ್ಯವಾದಗಳು. ನಾನು ಧನ್ಯವಾದ ಹೇಳಕ್ ಎಲ್ಲ ಹೃದಯದ ಪೂರ ಹೃದಯದಿಂದ ಹೇಳಕ್ ಇಷ್ಟಪಡ್ತೀನಿ. ಯಾವ ಮಾತಾ ಇಲ್ಲ. ಹಾಗಾಗಿ ಏನೈತೆ ಅಂತಂದ್ರೆ ಸರ್ ಬ್ಯಾಡ ಅನ್ಬಾರ್ದು, ಏನಂತಂದ್ರೆ ಸುಮ್ಮನೆ ಇದೆಲ್ಲ ಯಾಕೆ ಅನ್ಬಾರ್ದು, ಏನ್ ಅನ್ಬಾರ್ದು. ನಮ್ಮ ಈ ಸಲ ಅವ್ರು ಈಗ ಚಿಕ್ಕ ಒಂದ್ ಹಂಗೆ ಸನ್ಮಾನ ಸಿದ್ಧಿವಿನಾಯಕ ಆಶ್ರಮದಿಂದ ಮುಂದಿನ ಪ್ರಮಾಣದಲ್ಲಿ ಈಗ ನನ್ನ ಕನಸು ಏನೈತಿ, 5,000 ಜನ ಸಾಕುತ್ತಾನಂತ, ನಾನು ಭೂಮಿ ಮೇಲೆ ಇರೋಷ್ಟೊತ್ತಿಗೆ ಸಾಕುತ್ತಂತ ಆಸೆ ಐತಿ. ಅದಾಗ ಆ ಶಕ್ತಿ ಕೊಡ್ಲಿ, ನಿಮ್ಮಂದ್ರ ನಮ್ದು ಏನೈತಂದ್ರ ಸಪೋರ್ಟ್ ಮಾಡ್ಲಿ, ಮತ್ತ ಆಮೇಲೆ ನಿಮ್ಮ ಆಶೀರ್ವಾದ ಇರ್ಲಿ, ನಿಮ್ಮ ಕಣ್ಣುಗಳು ನಮ್ಮ ಮೇಲೆ ಒಂದಿಟ್ಟು ಇರ್ಲಿ. ಯಾಕಂದ್ರೆ ಈಗ ಚಿಕ್ಕದಾಗಿ ಮಾಡೇನಿ, ಈಗ ಬಾಡಿಗೆಯಾಗಿ ಮಾಡೇನಿ, ಮುಂದೆ ಒಂದ್ ದೊಡ್ಡದಾಗಿ ತಗೊಂಡು ಆ ದೊಡ್ಡ ಪ್ರಮಾಣದಲ್ಲಿ ಮಾಡಷ್ಟು ನಮ್ಗೆ ದೇವರ ಆಶೀರ್ವಾದ ಮಾಡ್ಲಿ. ಮಹಬೂಬ್ ಅಣ್ಣರ ಆಶೀರ್ವಾದ ನಮಗೂ ಇರ್ಲಿ ಅವ್ರದ್ದು. ಹಾಗಾಗಿ ನಮ್ಮ ರಿಪೋರ್ಟ್ ಸರ್ ಅವ್ರದ್ದು ಇರ್ಲಿ, ಹಿರಿಯರ ಎಲ್ಲ ಆಶೀರ್ವಾದ ಇರ್ಲಿ ಅಂತ ಆ ದೇವರನ್ನು ಕೇಳ್ಕೊತೀನಿ. ಮತ್ತ ಕೊನೆಯದಾಗಿ ಏನ್ ಅಂದ್ರೆ ಮತ್ತೆ ಇವಾಗ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತೀವಿ. ಎಲ್ಲರೂ ಸ್ವೀಕರಿಸಿದ್ರೆ ಉಪಯೋಗ.
ಎಲ್ಲರನ್ನೂ ಅಪ್ಪಿಕೊಂಡು ಹಿರಿಯರನ್ನು ಎಲ್ಲರನ್ನೂ ನಿಮ್ಮಂಥವ್ರನ್ನ ಸಲುವಾಕತ್ತಾರ ಅಂದ್ರೆ ಅದನ್ನ ಸಾಮಾನ್ಯ ಮಾತಲ್ಲ. ಇವತ್ತಿನ ದಿವಸ ಹಡದ ಮಕ್ಕಳನ್ನ ಯಾರು ನೋಡಂಗಿಲ್ಲ, ಹೆತ್ತ ತಂದೆ ತಾಯಿಗಳನ್ನ ಯಾರು ನೋಡಂಗಿಲ್ಲ. ಅಂಥದ್ರೊಳಗ ಅವ್ರು ನೋಡಾಕತ್ತಾರಂತಂದ್ರ ಅವ್ರು ನಿಮ್ಗೆ ತಂದಿನೂ ಅವ್ರ, ತಾಯಿನೂ ಅವ್ರ. ಅಂಥವ್ರು ನಿಮ್ಮ ಹತ್ರ ಏನೋ ಅಂದ್ರು ಸಹಿತ ಅದನ್ನ ಹೊಟ್ಟೆ ಹಾಕೋರಿ. ಯಾಕಂದ್ರೆ ಸದಾಕಾಲ ನಾವು ಅವರಿಗೆ ಮಾರ್ಗದರ್ಶಕರಾಗಿ ನಮ್ಮ ಕಡೆಯಿಂದ ಏನೈತಿ ಅವ್ರಿಗೆಲ್ಲಾ ತರದಿಂದ ಸಪೋರ್ಟ್ ಮಾಡಿ ನಿಮಗೇನು ಬೇಕು ಅನ್ನುವಂಥದ್ದನ್ನ ಅವರು ಸಹಿತ ನಿಮಗೆ ಒಳ್ಳೆ ರೀತಿ ನಿಮ್ಗೆ ಹೇಳಿದಾರ. ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಹಗಲಿ ಇರ್ಲಿ ರಾತ್ರಿ ಇರ್ಲಿ 24 ತಾಸು ಅವ್ರು ಯಾವಾಗ ಎನಿ ಟೈಮ್ ಯಾವಾಗೂ ಕರೆದ್ರು ಸಹಿತ ಅವ್ರು ನಾವು ಬೆಂಬಲವಾಗಿರ್ತೇವೆ. ಇಂಥದಕ್ಕಾಗಿ ನಾವು ಒಳ್ಳೆ ಕಾರ್ಯ ಮಾಡಕತ್ತಾರಂದ್ರ ಅವ್ರು 5,000 ಮಂದಿ ಗುರಿ ಇಟ್ಕೊಂಡಾರ, ಇನ್ನೂ 10,000 ಮಂದಿ ಹೊಂದುವಂಗ ನಾವು ಅವ್ರ ಜೊತೆ ಯಾವತ್ತೂ ಸದಾಕಾಲ ಅವ್ರ ಸಪೋರ್ಟ್ ಆಗಿರ್ತೇವೆ ಅಂತ ಮಾತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
Thank you sir, thank you. ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲ ತುಂಬ thank you sir. ಮತ್ತೆ ಕೊನೆಯದಾಗಿ ನಿಮಗೆ ಅಲ್ಲಿ ಅಡ್ರೆಸ್ ಕೊಡ್ತಾರೆ, ಮತ್ತು ಆಮೇಲೆ ನೀವು ಟಿಫಿನ್ ಮಾಡಿದ್ರೆ ಎಲ್ಲರೂ.